ಚಾರ್ವಿಕ್, ಇಲ್ಲಿ
ಹ್ಮ್.
ಓತ್ವದ ಅಕ್ಷರಗಳನ್ನು ನಾಲ್ಕು ಗುಂಪುಗಳಲ್ಲಿ ಜೋಡಿಸಿದ್ದೀನಿ.
ಹ್ಮ್.
ಒಂದೊಂದು ಗುಂಪುಗಳಲ್ಲಿ ಐದೈದು ಅಕ್ಷರಗಳಿವೆ.
ಹ್ಮ್.
ಆ ಐದು ಅಕ್ಷರದಿಂದ ನೀನು ಮೂ ಮೂರು ಅಕ್ಷರದ ಎರಡು ಪದ ಮಾಡಬೇಕು. ಅದೇ ನಿನ್ನ ಬುದ್ಧಿವಂತಿಕೆ ಅಂತ ನಾಲ್ಕು ಗುಂಪನ್ನು ಮಾಡಬೇಕು. ನಾನು ಮೊದಲನೇ ಗುಂಪಿನ ಪದ ಹೇಳ್ತೀನಿ, ಜೋಡಿಸಪ್ಪ. ಮೊಡವೆ,
ಹ್ಮ್.
ಗೊಡವೆ, ಮೊದಲು, ತೊದಲು, ಬೊಗಳು, ಹೊಗಳು, ತೊಡುಗೆ, ಕೊಡುಗೆ. ವೆರಿ ಗುಡ್, ತುಂಬ ಚೆನ್ನಾಗಿ ಜೋಡಿಸಿದ್ದೀಯ. ಮೂರು ಅಕ್ಷರದಲ್ಲಿ ಐದು ಅಕ್ಷರದಲ್ಲೇ ಎ ಮೂರು ಅಕ್ಷರ ಎರಡು ಪದ ಮಾಡಿದ್ದೀಯ. ಎರಡಕ್ಕೂ ಒಂದು ಸಾಮಾನ್ಯ ಪದವನ್ನು ಇಟ್ಟಿದ್ದೀಯ. ಅದು ನಿನ್ನ ಬುದ್ಧಿವಂತಿಕೆ. ಅದಕ್ಕೋಸ್ಕರ ನಿನಗೆ ನಾನು thanks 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 thanks.
Thanks, thanks.
ನೀನು ಸಹ ನಮ್ಮ ಬಳಗದ ಬಂಧುಗಳಿಗೆ ವಂದನೆಗಳು ಹೇಳಪ್ಪ.
ವಂದನೆಗಳು, ಹೋಗಿ ಬರುತ್ತೇನೆ.
ಹೋಯ್ ಬಾರಪ್ಪ, ದೇವ್ರು ಒಳ್ಳೇದು ಮಾಡಲಿ.